ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಈ ದಿನದ ವಿಶೇಷತೆ ಏನೆಂಬುದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಶುಂಠಿ ಬೆಳೆಗಾರರಲ್ಲಿ ಒಂದು ಸಿಹಿ ಸುದ್ದಿ. ಸಿಹಿ ಸುದ್ದಿ ಅನ್ನೋದಾದರೆ ಏನಪ್ಪ ಅಂದ್ಕೊಂಡಿದ್ದೀರಾ ಸ್ನೇಹಿತರೆ? ಸ್ನೇಹಿತರೆ, ವಿಶೇಷವಾಗಿ ಶುಂಠಿ ಬೆಳೆಗೆ 8000 ರೇಟು ನಿಗದಿಯಾಗಿದೆ ಅಂತೆ ಎನ್ನುವ ಸುದ್ದಿ ಹರಿದಾಡ್ತಾ ಇದೆ. ಆ ಸುದ್ದಿಗಳು ನಿಜಾನ ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯೊಂದಿಗೆ ಬಂದಿದ್ದೇನೆ ಸ್ನೇಹಿತರೆ. ಯಾರೆಲ್ಲ ದಿನ ದಿನದ ಅಪ್ಡೇಟ್ಗಾಗಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಅಪ್ಡೇಟ್ಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ದಿನದ ಶುಂಠಿ ಬೆಳೆಯ ಅಪ್ಡೇಟ್ಗಳನ್ನು ನೋಡ್ಕೊಂಬರೋಣ. 8000 ರೇಟ್ ಶುಂಠಿ ಬೆಳೆಗೆ ಆಗಿದೆ ಅಂತೆ ಎಂಬುವ ವದಂತಿಗಳು ಹರಡ್ತಾ ಇದೆ ಸ್ನೇಹಿತರೆ. ಅವು ಯಾವ ರೀತಿ ವದಂತಿಗಳು ಅದಾವು, ನಿಜಾನ ಸುಳ್ಳ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಈ ವರ್ಷ ನಮ್ಮ ಶುಂಠಿ ಬೆಳೆಗೆ 8000 ರೇಟು ಸಿಗೋದು ನಿಜಾನ ಅನ್ನುವುದಾದರೆ ಸ್ನೇಹಿತರೆ, ನಿಜಾನೂ ಆಗ್ಬೋದು, ಸುಳ್ಳು ಆಗ್ಬೋದು ಸ್ನೇಹಿತರೆ. ಕಳೆದ ವಿಡಿಯೋದಲ್ಲಿ ನಾನು ಒಂದು ಅಪ್ಡೇಟ್ ಕೊಟ್ಟಿದ್ದೆ ಸ್ನೇಹಿತರೆ. ಅಪ್ಡೇಟ್ಗೆ ನಮ್ಮ ರೈತ ಮಿತ್ರರು ಎಲ್ಲ ಅವರಿಗೆ ಮನಸ್ಸಿಗೆ ತಿಳಿದ ಹಾಗೆ ಅವರು ಅವರ ಅಭಿಪ್ರಾಯ ತಿಳಿಸಿದ್ರು ಸ್ನೇಹಿತರೆ. ಇದು 3000 ರೂಪಾಯಿ ಸಿಕ್ಕರೆ ಏನು ದೊಡ್ಡದಾಯಿತು, 2000 ರೂಪಾಯಿ ಸಿಗೋದು ಗ್ಯಾರಂಟಿ ಇಲ್ಲ, ಹಾಗೆ ಹೀಗೆ ಕಾಮೆಂಟ್ ಮಾಡಿದರು. ಆ ಕಾಮೆಂಟ್ಗಳಿಗೆ ನಾನು ಉತ್ತರ ಕೊಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ಸ್ನೇಹಿತರೆ, ಈ ವರ್ಷ 8000 ಅಲ್ಲ ಸ್ನೇಹಿತರೆ, 10,000 ರೇಟ್ ಸಿಕ್ಕರೂ ಸಿಗ್ಬೋದು ಸ್ನೇಹಿತರೆ. ಅದು ಕಾರಣಗಳಿವೆ ಸ್ನೇಹಿತರೆ. ಕಾರಣ ಏನಪ್ಪ ಅನ್ನೋದಾದರೆ ಸ್ನೇಹಿತರೆ, ಈ ವರ್ಷ ಶುಂಠಿ ಬೆಳೆ ಇಳುವರಿ ಕಡಿಮೆ, ಮಾರುಕಟ್ಟೆಯಲ್ಲಿ ಶುಂಠಿ ಬೆಳೆ ಇಲ್ಲೇ ಇಲ್ಲ. ಹೀಗಾಗಿ ಸ್ನೇಹಿತರೆ, ಈ ವರ್ಷ ಶುಂಠಿ ಬೆಳೆ ಹೆಚ್ಚಿನ ದರ ಸಿಗುವುದಂತೂ ಗ್ಯಾರಂಟಿ ಇದೆ ಸ್ನೇಹಿತರೆ. ಸ್ನೇಹಿತರೆ, ಕಳೆದ 2 ವರ್ಷಗಳ ಹಿಂದೆ ನಾವು ನೋಡಿದ್ದೇವೆ ಯಾವ ರೀತಿ ಅನ್ನೋದಾದರೆ ಸ್ನೇಹಿತರೆ, ಪ್ರತಿ 60 kgಗೆ 8,000ರಿಂದ 10,000 ರೂಪಾಯಿ ಅಂತೂ ರೇಟ್ ಸಿಕ್ಕಿದ್ದಂತೂ ನಮ್ಮ ಕಣ್ಮುಂದೆ ಇದೆ ಸ್ನೇಹಿತರೆ. ಇವೆಲ್ಲ 8,000 ರೂಪಾಯಿ ಸಿಗೋದು ಸುಳ್ಳು ಅಂತ ಹೇಗೆ ಅಂದ್ಕೊಳ್ತೀರಿ ಸ್ನೇಹಿತರೆ ನೀವು?
ಸ್ನೇಹಿತರೆ, ವಿಶೇಷವಾಗಿ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಊಹಾಪೋಹಗಳಿಗೆ ಕಿವಿಗೊಡದೆ ನಾವು ಹತ್ತಿರವಿರುವಂಥ ಈ ಕೃಷಿ ಮಾರುಕಟ್ಟೆ ಆಗಲಿ, ಇಂಥ ಕೃಷಿ ಕೇಂದ್ರಗಳಲ್ಲಿ ನಾವು ವಿಚಾರ ಮಾಡಿ ನೋಡಬೇಕು ಸ್ನೇಹಿತರೆ. ಈ ವರ್ಷ ಯಾವ ಬೆಳೆಗೆ ಯಾವ ರೀತಿ ದರ ನಿಗದಿಯಾಗಿದೆ ಎಂಬುದನ್ನು ನಾವು ವಿಚಾರ ಮಾಡಬೇಕು ಸ್ನೇಹಿತರೆ. ಹೀಗಾಗಿ ವಿಚಾರ ಮಾಡಿದಾಗ ನಮಗೆ ಯಾವ ಬೆಳೆಗೆ ಯಾವ ರೀತಿ ರೇಟ್ ಇದೆ ಅನ್ನೋದು ನಮಗೆ ಮನದಟ್ಟಾಗುತ್ತದೆ ಸ್ನೇಹಿತರೆ. ಹೀಗಾಗಿ ಮಧ್ಯವರ್ತಿಗಳ ಕಾಟನೂ ತಪ್ಪುತ್ತದೆ ಸ್ನೇಹಿತರೆ. ಕೃಷಿ ಕೇಂದ್ರಕ್ಕೆ ನಾವು ಭೇಟಿ ಆದಮೇಲೆ ಶುಂಠಿ ಬೆಳೆಗಳ ಯಾವ ರೀತಿ ರೇಟ್ ಇದೆ, ಈ ಮಾರುಕಟ್ಟೆಯ ಯಾವ ರೇಟ್ ಬಂದಿದೆ ಅನ್ನೋದನ್ನು ನಮ್ಗೆ ತಿಳಿಯುತ್ತದೆ ಸ್ನೇಹಿತರೆ. ಹೀಗಾಗಿ ಸರಿಯಾದ ದಿನಗಳಲ್ಲಿ ನಾವು ಶುಂಠಿ ಬೆಳೆಗಳನ್ನು ನಮ್ಮ ಶುಂಠಿ ಬೆಳೆಗಾರರು ಭಾಳ ತಪ್ಪು ಮಾಡ್ತಾರೆ. ಯಾವ ರೀತಿ ತಪ್ಪು ಮಾಡ್ತಾರಪ್ಪ ಅನ್ನೋದಾದರೆ, ನೇರವಾಗಿ ಮಾರುಕಟ್ಟೆಗಳಿಗೆ ಹೋಗಿ ಮಾರಾಟ ಮಾಡೋದಿಲ್ಲ, ಒಂದನೇ ತಪ್ಪು. ಎರಡನೇ ತಪ್ಪು ಏನಪ್ಪ ಅನ್ನೋದಾದರೆ, ಸರಿಯಾದ ಕ್ರಮಬದ್ಧವಾಗಿ ಮಾರುಕಟ್ಟೆಗೆ ಹೋಗಿ ಶುಂಠಿ ಬೆಳೆಗಳ ರೇಟ್ಗಳನ್ನು ಸರಿಯಾಗಿ ಕೇಳೋದಿಲ್ಲ, ಇಲ್ಲ ಅಥವಾ ಮಾಹಿತಿ ತೊಗೊಂಡಿಲ್ಲ. ಹೀಗಾಗಿ ಮಧ್ಯವರ್ತಿಗಳಿಗೆ ಮಾರಾಟ ಮಾಡಿ ಹೆಚ್ಚಾನೆಚ್ಚು ನಮ್ಮ ರೈತರು ಹಾನಿಗೊಳಗಾಗ್ತಾರೆ. ಇವಾಗಲೇ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬೆಳೆಗಳು ರೋಗ ಬಾಧೆಯಿಂದ ನಮ್ಮ ರೈತರು ತತ್ತರಿಸಿ ಹೋಗ್ಯಾರ. ಹೀಗಾಗಿ ಇದು ಒಂದು ಮಧ್ಯವರ್ತಿಗಳ ಕಾಟದಿಂದ ಅರ್ಧ ನಮ್ಮ ಶುಂಠಿ ಬೆಳೆಗಾರರು ಹಾಳಾಗ್ಯಾರ. ಹೀಗಾಗಿ ನಾವು ಶುಂಠಿ ಬೆಳೆಗಳನ್ನು ಸರಿಯಾದ ರೀತಿಯಿಂದ ನಾವು ಮಾರಾಟ ಮಾಡಿದರೆ ಉತ್ತಮ ದರ ಪಡಿಬೋದು ಸ್ನೇಹಿತರೆ. ವಿಶೇಷವಾಗಿ ನಮ್ಮ ಶುಂಠಿ ಬೆಳೆಗಾರರಿಗೆ ನಾವು ವಿನಂತಿ ಮಾಡ್ಕೊಳೋದು ಏನಪ್ಪ ಅನ್ನೋದಾದರೆ, ಚೆನ್ನಾಗಿರುವ ಶುಂಠಿ ಬೆಳೆಗಳನ್ನು ನಾವು ಹೆಚ್ಚಿನ ಪ್ರಮಾಣದಲ್ಲಿ ಸ್ಟೋರೇಜ್ ಮಾಡಿ ಇಟ್ಕೊಳ್ಬೇಕು. ಈ ವರ್ಷ ಹೊರ ರಾಷ್ಟ್ರಗಳಿಂದ ಈ ಶುಂಠಿ ಬೆಳೆಗಳಿಗೆ ಭಾಳ ಬೇಡಿಕೆ ಇದೆ. ಬೇಡಿಕೆ ಇರುವ ಕಾರಣ ಸ್ನೇಹಿತರೆ, ಈ ವರ್ಷ ಈ ಜನವರಿಲಿಂದ ಹಿಡಿದು ಫೆಬ್ರವರಿ ತಿಂಗಳವರೆಗೂ ನಮಗೆ ಹೆಚ್ಚಿನ ರೇಟು ಸಿಗುವಂಥ ಹೆಚ್ಚಿನ ಭರವಸೆ ಇದೆ. ಯಾಕಪ್ಪ ಅನ್ನೋದಾದರೆ ಸ್ನೇಹಿತರೆ, ಕೆಲವು ವರದಿಗಳ ಪ್ರಕಾರ ಸ್ನೇಹಿತರೆ, ಈಗ ನಮ್ಮ ರಾಜ್ಯದಲ್ಲಿ ಅಥವಾ ದೇಶದಲ್ಲಿ 50% ಶುಂಠಿ ಬೆಳೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾರಿಬಿಟ್ಟಾರೆ. ಯಾವ ಕಾರಣಕ್ಕೆ ಮಾರಾಟ ಮಾಡಿದ್ದಾರೆ ಅನ್ನೋದಾದರೆ ಸ್ನೇಹಿತರೆ, ಈ ಆಗಸ್ಟ್ ಕೊನೆ ವಾರ, ಈ ಸೆಪ್ಟೆಂಬರ್ ಫಸ್ಟ್ನೇ ವಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶುಂಠಿ ಬೆಳೆಗಳನ್ನು ನಮ್ಮ ರೈತರು ಮಾರಾಟ ಮಾಡಿದ್ದಾರೆ. ಅದು ಯಾವ ಕಾರಣಕ್ಕೆ ಅನ್ನೋದಾದರೆ ಸ್ನೇಹಿತರೆ, ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಈ ರೋಗ ಬಾಧೆ, ಶುಂಠಿ ಬೆಳೆಗಳಿಗೆ ಈ ಫೈರಿಕ್ಯುಲರ್ ಆಗಲಿ, ಶಿಲೀಂಧ್ರ ರೋಗ ಆಗಲಿ, ಈ ಕೊಳೆ ರೋಗ ಶುಂಠಿ ಬೆಳೆಗಳನ್ನು ಭಾಳ ಹಾನಿ ಉಂಟು ಮಾಡಿತ್ತು ಸ್ನೇಹಿತರೆ. ಹೀಗಾಗಿ ಇರೋ ಬರೋ ಶುಂಠಿ ಬೆಳೆಗಳನ್ನು ಅವರು ಬೇಗನೆ ಮಾರಾಟ ಮಾಡಿದ್ದಾರೆ ಸ್ನೇಹಿತರೆ. ಯಾಕೆ ಮಾರಾಟ ಮಾಡಿದ್ದಾರೆ ಅನ್ನೋದಾದರೆ ಸ್ನೇಹಿತರೆ, ಆ ಶುಂಠಿ ಬೆಳೆಗಳನ್ನು, ರೋಗ ಬಂದ ಶುಂಠಿ ಬೆಳೆಗಳನ್ನು ಸ್ಟೋರೇಜ್ ಮಾಡಿ ಇಟ್ಕೊಳಕ್ಕೆ ಆಗದೆ ಕಾರಣಕ್ಕೆ ಹೀಗಾಗಿ ಆ ಬೆಳೆಗಳನ್ನು ಈಗಾಗಲೇ ಶುಂಠಿ ನಮ್ಮ ರೈತರೆಲ್ಲ ಮಾರಾಟ ಮಾಡಿದ್ದಾರೆ ಸ್ನೇಹಿತರೆ. ಈಗ ಉಳಿದಂಥ 50% ಶುಂಠಿ ಬೆಳೆಗಳು ಏನಪ್ಪ ಅದಾವಪ್ಪ ಅನ್ನೋದಾದರೆ ಸ್ನೇಹಿತರೆ, ಚೆನ್ನಾಗಿರುವ ಶುಂಠಿ ಬೆಳೆಗಳು. ಹೀಗಾಗಿ ನಮ್ಮ ರೈತರು ಏನು ಮಾಡಬೇಕಪ್ಪ ಅನ್ನೋದಾದರೆ ಸ್ನೇಹಿತರೆ, ಈ ಯಾರೆಲ್ಲ ಒಳ್ಳೆಯ ಶುಂಠಿ ಬೆಳೆಗಳು ಅದಾವು ಅದನ್ನೆಲ್ಲ ಸ್ಟೋರೇಜ್ ಮಾಡಿಕೊಳ್ಳುವಂಥ ಕೆಲಸ ಮಾಡಬೇಕು. ಯಾರೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಳ್ತಾರೆ ಶುಂಠಿ ಬೆಳೆಗಳನ್ನ, ಅವರು ಹೆಚ್ಚಿನ ಪ್ರಮಾಣದಲ್ಲಿ ಈ ವರ್ಷ ರೇಟ್ ತೊಗೊಳ್ತಾರೆ ಸ್ನೇಹಿತರು. ಹೀಗಾಗಿ ನಮ್ಮ ರೈತ ಮಿತ್ರರು ಇದೊಂದು ಕೆಲಸ ಮಾಡಿದರೆ ಉತ್ತಮ ರೇಟ್ ಸಿಗುವಂಥ ಚಾನ್ಸಸ್ ಇದೆ ಸ್ನೇಹಿತರೆ. ಹೆಚ್ಚಿನ ಪ್ರಮಾಣದಲ್ಲಿ ಯಾರೆಲ್ಲ ಶುಂಠಿ ಬೆಳೆಗಳು ಚೆನ್ನಾಗಿದ್ದಾವೋ ಅವರೆಲ್ಲ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಉತ್ತಮ. ಸ್ನೇಹಿತರೆ, ವಿಶೇಷವಾಗಿ ಈ ಸಾಮಾಜಿಕ ಮಾಧ್ಯಮಗಳಲ್ಲಿ ಈ ಊಹಾಪೋಹಗಳಿಗೆ ಕಿವಿಗೊಡದೆ ನಾವು ಹತ್ತಿರವಿರುವಂಥ ಈ ಕೃಷಿ ಮಾರುಕಟ್ಟೆ ಆಗಲಿ, ಇಂಥ ಕೃಷಿ ಕೇಂದ್ರಗಳಲ್ಲಿ ನಾವು ವಿಚಾರ ಮಾಡಿ ನೋಡಬೇಕು ಸ್ನೇಹಿತರೆ. ಈ ವರ್ಷ ಯಾವ ಬೆಳೆಗೆ ಯಾವ ರೀತಿ ದರ ನಿಗದಿಯಾಗಿದೆ ಎಂಬುದನ್ನು ನಾವು ವಿಚಾರ ಮಾಡಬೇಕು ಸ್ನೇಹಿತರೆ. ಹೀಗಾಗಿ ವಿಚಾರ ಮಾಡಿದಾಗ ನಮಗೆ ಯಾವ ಬೆಳೆಗೆ ಯಾವ ರೀತಿ ರೇಟ್ ಇದೆ ಅನ್ನೋದು ನಮಗೆ ಮನದಟ್ಟಾಗುತ್ತದೆ ಸ್ನೇಹಿತರೆ. ಹೀಗಾಗಿ ಮಧ್ಯವರ್ತಿಗಳ ಕಾಟನೂ ತಪ್ಪುತ್ತದೆ ಸ್ನೇಹಿತರೆ. ಕೃಷಿ ಕೇಂದ್ರಕ್ಕೆ ನಾವು ಭೇಟಿ ಆದಮೇಲೆ ಶುಂಠಿ ಬೆಳೆಗಳ ಯಾವ ರೀತಿ ರೇಟ್ ಇದೆ, ಈ ಮಾರುಕಟ್ಟೆಯ ಯಾವ ರೇಟ್ ಬಂದಿದೆ ಅನ್ನೋದನ್ನು ನಮ್ಗೆ ತಿಳಿಯುತ್ತದೆ ಸ್ನೇಹಿತರೆ. ಹೀಗಾಗಿ ಸರಿಯಾದ ದಿನಗಳಲ್ಲಿ ನಾವು ಶುಂಠಿ ಬೆಳೆಗಳನ್ನು ಮಾರುಕಟ್ಟೆಗೆ ಮಾರಾಟ ಮಾಡಿದರೆ ಹೆಚ್ಚಿನ ದರ ಸಿಗುವುದಂತೂ ಗ್ಯಾರಂಟಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋಕ್ಕೆ ಸಮಯ ಕೊಟ್ಟು ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ, ವಿಶೇಷದ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.